ವೀಕ್ಷಕರೇ, ನಾನಿವತ್ತು ಯಾವ ಯಾವ ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳು ತವರಿನ ಆಸ್ತಿಯಲ್ಲಿ ಹಕ್ಕನ್ನು ಕೇಳಲು ಬರೋದಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರ ಮುಖಾಂತರ ನನ್ನ ಹೊಸ ವಿಡಿಯೋಸ್ಗಳು ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ತಂದೆ ಬದುಕಿದ್ದಾಗ ಸಂದರ್ಭದಲ್ಲಿ ಅದು ಆತನ ಸ್ವಯಾರ್ಜಿತ ಆಸ್ತಿಯಾಗಿದ್ದರೆ ಆಗ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಆಸ್ತಿ ಪಾಲನ್ನು ಕೇಳೋದಕ್ಕೆ ಬರೋದಿಲ್ಲ. ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಆಸ್ತಿ ಪಾಲು ಮಾಡುವುದು ಬಿಡೋದು ಸಂಪೂರ್ಣ ಹಕ್ಕು ತಂದೆಗೆ ಬಿಟ್ಟ ವಿಚಾರ. ಅದರಲ್ಲಿ ಭಾಗ ಕೇಳುವಂತಹ ಅಧಿಕಾರ ಅವರ ಮಕ್ಕಳಿಗೆ ಇರಲಾರದು. ತಂದೆ ತನ್ನ ಜೀವಿತ ಅವಧಿಯಲ್ಲಿ ತನ್ನ ಸ್ವಯಾರ್ಜಿತ ಆಸ್ತಿಯನ್ನು ಗಂಡು ಮಕ್ಕಳಿಗೆ ಮಾತ್ರ ಭಾಗ ಮಾಡಿಕೊಟ್ಟಿದ್ರೆ ಅಥವಾ ದಾನಪತ್ರದ ಮೂಲಕ ವರ್ಗಾವಣೆ ಮಾಡಿದರೆ ಅಥವಾ ವಿಲ್ಲನ್ನು ಬರೆದಿಟ್ಟಿದ್ರೆ ಆಗ ಅದನ್ನು ಪ್ರಶ್ನಿಸುವ ಹಕ್ಕು ಅಥವಾ ಪಾಲನ್ನು ಕೇಳುವ ಹಕ್ಕು ಹೆಣ್ಣು ಮಕ್ಕಳಿಗೆ ಇರೋದಿಲ್ಲ. ಎರಡನೇ ಸಂದರ್ಭ ಅಂದರೆ, ತಂದೆ ಮರಣ ಹೊಂದಿದ್ದು ತನ್ನ ಸ್ವಯಾರ್ಜಿತ ಆಸ್ತಿಗೆ ವಿಲ್ ಮಾಡಿಟ್ಟಿದ್ರೆ ಅಥವಾ ಬೇರೆ ಯಾರಿಗಾದರೂ ಮಾರಾಟ ಮಾಡಿಟ್ಟಿದ್ರೆ, ದಾನವಾಗಿ ನೀಡಿದರೆ ಅಂತಹ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳು ಪಾಲು ಪಡೆಯಲು ಸಾಧ್ಯ ಇರೋದಿಲ್ಲ. ಅಂದರೆ ತಂದೆಯ ಸ್ವಯಾರ್ಜಿತ ಆಸ್ತಿ ಆಗಿರೋದ್ರಿಂದ ಯಾವುದೇ ವಿಧವಾಗಿ ವರ್ಗಾವಣೆ ಆಗಿದ್ದರೂ ಕೂಡ ಅದರಲ್ಲಿ ಪಾಲು ಕೇಳುವಂತಹ ಹಕ್ಕು ಹೆಣ್ಣು ಮಕ್ಕಳಿಗೆ ಇರೋದಿಲ್ಲ. ನೆಕ್ಸ್ಟ್ ಮೂರನೇ ಸಂದರ್ಭ ಅಂದರೆ ರಿಲೀಸ್ ಡೀಡ್, ಅಂದರೆ ಹಕ್ಕು ಬಿಡುಗಡೆ ಪತ್ರದ ಮೂಲಕ ಹೆಣ್ಣು ಮಕ್ಕಳು ತಮ್ಮ ಹಕ್ಕನ್ನು ಬಿಟ್ಟುಕೊಟ್ಟಿದ್ರೆ ಅಂತಹ ಬಿಟ್ಟುಕೊಟ್ಟ ಆಸ್ತಿಯನ್ನು ಮತ್ತೆ ಕೇಳುವಂಥ ಅಧಿಕಾರ ಮಹಿಳೆಗೆ ಇರೋದಿಲ್ಲ. ಅಂದರೆ ಆಸ್ತಿ ಪಾಲು ಆಗುವಂತಹ ಸಂದರ್ಭದಲ್ಲಿ ನನಗೆ ಆಸ್ತಿ ಬೇಡ, ಹಣ ಪಡಿತೇನೆ ಅಂತ ಹೇಳಿ ಒಪ್ಪಿಗೆಯಿಂದಲೇ ಹಕ್ಕು ಬಿಡುಗಡೆ ಪತ್ರಕ್ಕೆ ಸಹಿ ಹಾಕಿರ್ತಾರೆ. ಆ ಬಳಿಕ ಆಸ್ತಿ ಕೇಳುವಂತಹ ಅಧಿಕಾರ ಅವರಿಗೆ ಇರೋದಿಲ್ಲ. ನೆಕ್ಸ್ಟ್ ನಾಲ್ಕನೆಯದಾಗಿ ಸಂದರ್ಭ, ಹಿಂದೂ ಉತ್ತರಾಧಿಕಾರ ಕಾಯ್ದೆ ಅನ್ವಯ ಎರಡು ಸಾವಿರದ ಐದಕ್ಕೂ ಮೊದಲು ಆಸ್ತಿ ಹಂಚಿಕೆಯಾಗಿದ್ದರೆ, ಅಂದರೆ ಪಾರ್ಟಿಷನ್ ಆಗಿ ಗಂಡು ಮಕ್ಕಳು ಅವರವರ ಭಾಗವನ್ನು ಅನುಭವಿಸುತ್ತಿದ್ದರೆ ಅಂತಹ ಭೂಮಿಯನ್ನು ಮತ್ತೆ ನೀಡಿ ಅಂತ ಕೇಳಲಿಕ್ಕೆ ಯಾವುದೇ ಹಕ್ಕು ಇರೋದಿಲ್ಲ. ಐದನೆಯದಾಗಿ, ಎರಡು ಸಾವಿರದ ಐದರ ನಂತರ ಪಾರ್ಟಿಷನ್ ಮಾಡುವಂತಹ ಸಂದರ್ಭದಲ್ಲಿ ವಿಭಾಗ ಪತ್ರಕ್ಕೆ ಹೆಣ್ಣು ಮಕ್ಕಳು ಸಹಿ ಹಾಕಿ ಒಪ್ಪಿಗೆಯನ್ನು ಸೂಚಿಸಿದರೆ, ಅಂದರೆ ಗಂಡು ಮಕ್ಕಳು ಸಮಪಾಲನ್ನು ಪಡೆಯುವಾಗ ತಮ್ಮದು ಯಾವುದೇ ರೀತಿ ತಂಟೆ ತಕರಾರು ಇಲ್ಲ ಅಂತ ಹೇಳಿ ವಿಭಾಗ ಪತ್ರಕ್ಕೆ ಸಹಿ ಹಾಕಿದರೆ ಆಗ ಕೂಡ ನಮಗೆ ಪಾಲು ಬೇಕು ಅಂತ ಕೇಳೋದಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಆರನೇ ಸಂದರ್ಭ ಅಂದರೆ ಪಿತ್ರಾರ್ಜಿತ ಆಸ್ತಿಯನ್ನು ಎರಡು ಸಾವಿರದ ಐದಕ್ಕೂ ಮೊದಲು ಮಾರಾಟ, ವಿಭಾಗ, ದಾನ ಅಂದರೆ ಯಾವುದೇ ರೀತಿಯ ವರ್ಗಾವಣೆ ನಡೆದಿದ್ದರೆ ಅದರ ಮೇಲೆ ಹೆಣ್ಣು ಮಕ್ಕಳು ತಮಗೆ ಪಾಲು ಬೇಕು ಅಥವಾ ನಮ್ಮದು ಪಾಲಿದೆ ಅಂತ ಕೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಎರಡು ಸಾವಿರದ ಐದಕ್ಕೂ ಮೊದಲು ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಸಮಾನ ಹಕ್ಕು ಇರಲಿಲ್ಲ. ಅದಕ್ಕಾಗಿ ಪಿತ್ರಾರ್ಜಿತ ಆಸ್ತಿಯನ್ನು ಎರಡು ಸಾವಿರ ಐದಕ್ಕೂ ಮೊದಲು ಯಾವುದೇ ರೀತಿ ಮಾರಾಟ, ವಿಭಾಗ ಅಥವಾ ದಾನಪತ್ರ ಯಾವುದೇ ರೀತಿ ವರ್ಗಾವಣೆ ನಡೆದಿದ್ದರೂ ಕೂಡ ಅದರಲ್ಲಿ ಹಕ್ಕನ್ನು ಕೇಳಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಏಳನೇ ಸಂದರ್ಭ ಅಂದರೆ ತಂದೆಗೆ ವಿಲ್ ಮೂಲಕ ಅಥವಾ ದಾನಪತ್ರದ ಮೂಲಕ ಆಸ್ತಿ ಬಂದಿದ್ದರೆ ತಂದೆಯ ಜೀವಿತ ಅವಧಿಯಲ್ಲಿ ಹೆಣ್ಣು ಮಕ್ಕಳು ಪಾಲನ್ನು ಕೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಅದು ತಂದೆಗೆ ಸಂಪೂರ್ಣ ಹಕ್ಕು ಇರುವಂತಹ ಆಸ್ತಿಯಾಗಿರುತ್ತೆ. ಅದರಲ್ಲಿ ಯಾರೂ ಕೂಡ ಭಾಗವನ್ನು ಕೇಳಲಿಕ್ಕೆ ಬರೋದಿಲ್ಲ. ಒಟ್ಟಾರೆಯಾಗಿ ಆಸ್ತಿಗಿಂತ ಹೆಚ್ಚು ನಿಮ್ಮ ಸಹೋದರರು ನಿಮ್ಮ ಮದುವೆ ಅಥವಾ ಇತರ ಖರ್ಚುಗಳನ್ನು ಮಾಡಿದರೆ ಆಗ ಆಸ್ತಿಯಲ್ಲಿ ಪಾಲನ್ನು ಕೇಳೋದು ಉತ್ತಮ ಅಂತ ಅನಿಸಿಕೊಳ್ಳೋದಿಲ್ಲ. ನಿಮಗೆ ಸಂಬಂಧ ಉಳಿಸಿಕೊಳ್ಳುವ ಮನೋಭಾವ ಇದ್ದರೆ ಪ್ರೀತಿಯಿಂದ ಮಾತಾಡಿ ಆಸ್ತಿ ಪಾಲನ್ನು ಪಡೆಯಬಹುದು. ಕಾನೂನನ್ನು ಉತ್ತಮ ವ್ಯವಸ್ಥೆ ನಿರ್ಮಾಣಕ್ಕೆ ಬಳಸಿಕೊಳ್ಳುವ ಉತ್ತಮ ಯೋಚನೆಗಳು ನಮ್ಮಲ್ಲಿ ಇದ್ದಾಗ ಮಾತ್ರ ಈ ಸಮಾಜದಲ್ಲಿ ಅನಗತ್ಯ ವಿಚಾರಕ್ಕೆ ವ್ಯಾಜ್ಯಗಳು ಕೂಡ ಉಂಟಾಗುವುದಿಲ್ಲ. ಹಾಗೆ ಹೆಣ್ಣು ಮಕ್ಕಳು ಕಷ್ಟದಲ್ಲಿದ್ದಾಗ ತವರಿನ ಕಡೆಯಿಂದ ಸಹಾಯ ಮಾಡಿದ್ದಲ್ಲಿ ಆಗ ಯಾವ ಹೆಣ್ಣು ಮಕ್ಕಳು ಕೂಡ ಕಷ್ಟದಲ್ಲಿ ಇರೋದಿಲ್ಲ. ಆಗ ಪಾಲನ್ನು ಸಹ ಕೇಳೋದಕ್ಕೆ ಬರೋದಿಲ್ಲ. ಸೊ ನೋಡಿದ್ರಲ್ಲ, ಹೆಣ್ಣು ಮಕ್ಕಳು ಯಾವ ಯಾವ ಸಂದರ್ಭದಲ್ಲಿ ತವರಿನ ಆಸ್ತಿಯಲ್ಲಿ ಹಕ್ಕನ್ನು ಕೇಳಲಿಕ್ಕೆ ಬರೋದಿಲ್ಲ ಅಂತ ಹೇಳಿ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.